ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಮೊಳಕೆ ಬರಿಸಿದ ಹೆಸರು ಕಾಳು ಹಾಗೂ ಸಬ್ಸಿಗೆ ಸೊಪ್ಪನ್ನು ಹಾಕಿಬಿಟ್ಟು ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಬೇಕಾಗುವ ಪದಾರ್ಥಗಳು: ಹೆಸರು ಕಾಳು ಅರ್ಧ ಕಪ್ಪು, ಹಾಗೆ ಮೆಂತ್ಯದ ಕಾಳು ಅರ್ಧ ಟೇಬಲ್ ಸ್ಪೂನು. ನಾನು ಈಗಾಗಲೇ ಹೆಸರು ಕಾಳು ಹಾಗೆ ಮೆಂತ್ಯನ ಒಟ್ಟಿಗೆ ನೆನೆ ಹಾಕಿಬಿಟ್ಟು ಮೊಳಕೆ ಬರಿಸಿ ಇಟ್ಕೊಂಡಿದ್ದೀನಿ. ಕರ್ಬೇವಿನ ಎಲೆ ಸ್ವಲ್ಪ, ಮೆಣಸಿನ್ಕಾಯಿ ಐದು ಈ ಗಾತ್ರದ್ದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತಾಜಾ ತೆಂಗಿನಕಾಯಿ ತುರಿ ಕಾಲು ಕಪ್ಪು, ಲಿಂಬೆಹಣ್ಣು ಒಂದು, ರಸ ನೋಡಿ ಹಾಕೊಳ್ಳೋಣ. ಉಪ್ಪು ರುಚಿಗೆ ತಕ್ಕಷ್ಟು, ನಾನಿಲ್ಲಿ ಒನ್ ಟೀ ಸ್ಪೂನ್ ಇಟ್ಕೊಂಡಿದ್ದೀನಿ. ಎಣ್ಣೆ ಒಂದೂವರೆ ಟೇಬಲ್ ಸ್ಪೂನು, ನಾನಿಲ್ಲಿ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀನಿ. ನೀವು ಊಟಕ್ಕೆ ಬಳಸುವಂತ ಯಾವ್ದಾದ್ರು ಎಣ್ಣೆ ಬಳಸ್ಕೋಬಹುದು. ಸಬ್ಬಸಿಗೆ ಸೊಪ್ಪು ಬರ್ತಿ ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಸಬ್ಬಸಿಗೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಳ್ಳೋಣ. ಎಣ್ಣೆನ ಬಾಣಲಿ ಹಾಕಿ ಕಾಯ್ಲಿಕ್ಕಿಡಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಅರ್ಧ ಟೀ ಸ್ಪೂನು ಸಾಸಿವೆ, ಸಾಸಿವೆ ಪಟ ಪಟ ಅಂದಮೇಲೆ ಒಂದು ಟೀ ಸ್ಪೂನು ಕಡಲೆಬೇಳೆ, ಒಂದು ಟೀ ಸ್ಪೂನು ಉದ್ದಿನಬೇಳೆ ಹಾಕಿ ಇದಾಗಲಿ. ಉದ್ದಿನಬೇಳೆ ಕಡಲೆಬೇಳೆ ಹೊಂಬಣ್ಣಕ್ಕೆ ಬಂದಿದೆ. ಇದಕ್ಕೀಗ ಹೆಚ್ಚಿದ ಹಸಿಮೆಣಸಿನ್ಕಾಯಿ ಹಾಕೊಳ್ಳೋಣ. ಖಾರನ ನೀವು ನಿಮ್ಮ ಅಪೇಕ್ಷೆ ಮೇಲೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಮೆಣಸಿನ್ಕಾಯಿ ಸ್ವಲ್ಪ ಬಿಳಿ ಬಣ್ಣಕ್ಕೆ ಬಂದ್ಮೇಲೆ ಕರ್ಬೇವನ್ನ ಸ್ವಲ್ಪ ಹೀಗೆ ಕತ್ತರಿಸ್ಬಿಟ್ಟು ಹಾಕಿ. ಅರಿಶಿನ ಕಾಲು ಟೀ ಸ್ಪೂನ್ ಅಷ್ಟು. ಇದಕ್ಕೆ ಮೊಳಕೆ ಬರಿಸಿದ ಕಾಳುಗಳನ್ನ ಹಾಕೊಳ್ಳೋಣ. ಹಾಗೆ ಹೆಚ್ಚಿದ ಸೊಪ್ಪನ್ನು ಹಾಕೊಳ್ಳೋಣ. ಹಾಗೆ ಉಪ್ಪು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಒಂದ್ಸಲ ಕೈಯಾಡ್ಕೊಳ್ಳೋಣ. ಚೆನ್ನಾಗಿ ಕೆತ್ತಿದ ಮೇಲೆ ಮುಚ್ಚಿಟ್ಬಿಟ್ಟು ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ಳೋಣ. ಮಧ್ಯ ಮಧ್ಯ ಕೈಯಾಡಿಸ್ತಾ ಬೇಯಿಸ್ಕೋಬೇಕು. ನೀರು ಹಾಕದೇ ಇರೋದ್ರಿಂದ ತಳ ಹತ್ತಿ ಬಿಡುತ್ತೆ. ಈಗ ಸೊಪ್ಪು ಹೆಸರು ಕಾಳನ್ನು ನಾನು ಬೇಯಿಸ್ಕೊಂಡಿದ್ದೀನಿ. ಹೆಸರು ಕಾಳನ್ನು ನಾನು ತೀರಾ ಮೆತ್ತಗೆ ಬೇಯಿಸ್ಕೊಳ್ಳಲ್ಲ, ಸುಮಾರಾಗಿ ಒಂದು ಅರ್ಧ ಭಾಗ ಬೇಯಷ್ಟು ಬೇಯಿಸ್ಕೊತಿದ್ದೀನಿ. ಇದೀಗ ಆಗಿದೆ. ಈಗ ಸ್ಟವ್ ಆಫ್ ಮಾಡಿ ಇದಕ್ಕೆ ತೆಂಗಿನಕಾಯಿ ತುರಿ ಹಾಗೆ ಲಿಂಬೆ ಹಣ್ಣಿನ ರಸವನ್ನು ಹಿಂಡ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹೆಸರು ಕಾಳು ಮೆತ್ತಗೆ ಬೇಯಬೇಕಂದ್ರೆ ನೀವು ಬೇಕಾದರೆ ನೀರು ಹಾಕ್ಕೊಂಡು ಬೇಯಿಸ್ಕೋಬೋದು. ನಾನು ಹೆಸರು ಕಾಳು ಅರ್ಧಂಬರ್ಧ ಬೇಯ್ದ್ರೆ ಇಷ್ಟಪಡ್ತೀನಿ, ಆದ್ರಿಂದ ಆ ಥರ ಮಾಡಿದ್ದೀನಿ. ಈಗ ನಿಮಗೆ ಹೆಸರು ಕಾಳು ಹಾಗೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಸಿದ್ಧವಾಗಿದೆ. ನೋಡಿದ್ರಲ್ವಾ ಆರೋಗ್ಯಕರವಾದಂತಹ ಹೆಸರು ಕಾಳು ಹಾಗೂ ಸಬ್ಸಿಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಪಲ್ಯವನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.